ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಿ ಹತ್ರ ನಿಂತ್ಕೊಳ್ಳಿ ಅಂತಾಳೆ rachana. ದೇವಿ ನಿಂತ್ಕೋತಾಳೆ. ಅವಳು ಡಾನ್ಸ್ ಮಾಡಿ ತುಂಬ ಸುಸ್ತಾಗಿದ್ದಾಳೆ rachana, ಸ್ವಲ್ಪ ರೆಸ್ಟ್ ಮಾಡಲಿ ಅಂತಾರೆ ಕನಕಾಂಬರಿ. ಖಂಡಿತ ಮಾಡಲಿ, ಅದಕ್ಕೂ ಮುಂಚೆ ನಂದೊಂದು ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಕೊಟ್ಟು ಅವಳು ಎಷ್ಟು ಹೊತ್ತಾದರೂ ರೆಸ್ಟ್ ಮಾಡಲಿ ಅಂತಾಳೆ rachana. ಏನತ್ತಿಗೆ ಅಂತಾಳೆ ದೇವಿ. ಊರಾಚೆ ಇರೋ ಹಳೆ ದೇವಸ್ಥಾನದಲ್ಲಿ ನಾಟ್ಯ ಮಾಡೋದು ನೀನೇ ತಾನೇ ಅಂತಾಳೆ rachana. ದೇವಿ ಪ್ರೈವೇಟ್ ಸೆಕ್ಯೂರಿಟಿ ಜೊತೆಗೆ ದೇವಸ್ಥಾನಕ್ಕೆ ಬಂದು ನೃತ್ಯ ಸೇವೆ ಮಾಡೋದು ನೀನೇನಾ ಅಂತಾನೆ jeeva. rachana, ಸಂಜೀವ, ಏನು ಹೇಳ್ತಿದ್ದೀರಾ ನೀವು? ಊರಾಚೆ ದೇವಸ್ಥಾನ ಏನು, ದೇವಿ ಅಲ್ಲಿ ಹೋಗಿ ನೃತ್ಯ ಸೇವೆ ಮಾಡೋದೇನು ಅಂತಾರೆ ಈಶ್ವರಚಂದ್ರ. ಎಲ್ಲ ಗೊತ್ತಾಗುತ್ತೆ, ಸ್ವಲ್ಪ ಹೊತ್ತು ಕಾದು ನೋಡಿ ಮಾವ ಅಂತಾನೆ ಬಾಲ. ಹೇಳಿ ದೇವಿ, ಆ ನೃತ್ಯಗಾರ್ತಿ ನೀವೇ ತಾನೇ ಅಂತಾಳೆ rachana. ಹೇಳು ಅಂತಾನೆ jeeva. ಹೌದು, ನಾನೇ ಆ ದೇವಸ್ಥಾನದಲ್ಲಿ ನೃತ್ಯ ಮಾಡೋದು ಅಂತಾಳೆ ದೇವಿ. ಏನು, ನೀನು ಹೋಗಿ ದೇವಸ್ಥಾನದಲ್ಲಿ ಕುಣಿತೀಯಾ ಅಂತಾರೆ ಬಾಮಿನಿ. ಕುಣಿಯೋದಲ್ಲ, ಅದು ನಾಟ್ಯ ಅಂತಾಳೆ ದೇವಿ. ಏಯ್, ಅಮ್ಮನ ಮೇಲೆ ಯಾಕೆ ರೇಗ್ತಿದ್ಯಾ? ಈಗ ಹೇಳು, ಆ ದೇವಸ್ಥಾನಕ್ಕೆ ಹೋಗಿ ನೀನ್ಯಾಕೆ ಕುಣಿತಿದ್ಯಾ, I mean ನಾಟ್ಯ ಮಾಡ್ತಿದ್ಯಾ ಅಂತಾನೆ ಕಪಿಲ್. ನಮ್ಮ ಶ್ರೀವಾರಿ ಜ್ಯುವೆಲ್ಲರ್ಸಿಂದ ಊರಾಚೆ ಇರೋ ದೇವಸ್ಥಾನಕ್ಕೆ ಪ್ರತಿ ವರ್ಷ 5 ಲಕ್ಷ ದೇಣಿಗೆ ಹೋಗ್ತಿದೆ, ಅದ್ರ ಬಗ್ಗೆ ಚಿಕ್ಕಪ್ಪ ನಿಮಗೇನಾದರೂ ಗೊತ್ತಾ ಅಂತಾನೆ jeeva. ದೇಣಿಗೆ ಹೋಗ್ತಿದ್ಯಾ, ಅದು 5 ಲಕ್ಷ? ಇಲ್ಲ ಸಂಜೀವ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತಾರೆ ಈಶ್ವರಚಂದ್ರ. ಕಪಿಲ್, ನಿನ್ಗೆ ಗೊತ್ತಿದ್ಯಾ ಅಂತಾರೆ jeeva. ಇಲ್ಲ ಅಂತಾನೆ ಕಪಿಲ್. ಅಲ್ಲಿಗೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ದೇವಸ್ಥಾನಕ್ಕೆ ಲಕ್ಷಾಂತರ ರೂಪಾಯಿ ದೇಣಿಗೆ ಕೊಡ್ತಿದ್ದಾರಾ ಅಂತಾಳೆ rachana. ಸುಳ್ಳು ಹೇಳಿ ತಪ್ಪಿಸ್ಕೊಳ್ಳೋಕೆ ನೋಡಬೇಡ ಅಂತಾನೆ jeeva. ಅಣ್ಣ, ನಾನು ಯಾಕೆ ಸುಳ್ಳು ಹೇಳಿ? ಹೌದು, ದೇಣಿಗೆ ಕೊಡ್ತಿರೋದು ನಾನೇ ಅಂತಾಳೆ ದೇವಿ. ಅಲ್ಲ, 5 ಲಕ್ಷ ದೇಣಿಗೆನಾ? ಅದು ಹಳೆ ದೇವಸ್ಥಾನಕ್ಕೆ ಅಲ್ಲ? ತಿಂಗಳ ಕೊನೆ ಆದರೆ ಐದೈದು ಪೈಸಕ್ಕೂ ಪರದಾಡ್ತಿರ್ತೀನಿ ನಾನು. ಚಿಕ್ಕಮ್ಮ ಖರ್ಚಿಗಿಟ್ಕೊಳ್ಳಿ ಅಂತ ಯಾವತ್ತೂ 5 ಪೈಸೆ ಕೊಟ್ಟವಳಲ್ಲ ನೀನು, ಅಂಥದ್ರಲ್ಲಿ ಅನಾಮತ್ತಾಗಿ 5 ಲಕ್ಷ ಕೊಡ್ತೀಯಾ ಅಂತಾರೆ ಬಾಮಿನಿ. ಏನಕ್ಕೆ ಕೊಡ್ತಿದ್ರಿ ಅಂತಾಳೆ rachana. ನಮ್ಮಣ್ಣ ಸಂಜೀವಿಂಗೋಸ್ಕರ ಕೊಡ್ತಿದ್ದೆ. ನಮ್ಮನ್ನು ಬಿಟ್ಟು ವರ್ಷಾನುಗಟ್ಟಲೆ ಅವನು ದೂರ ಇದ್ದ. ಅವನು ನೆನೆಸ್ಕೊಂಡು ದೊಡ್ಡಪ್ಪ ಯಾವಾಗಲೂ ಕೊರಗ್ತಿದ್ರು. ಹೇಗಾದರೂ ಅವ್ರ ಕೊರಗನ್ನು ದೂರ ಮಾಡಬೇಕು ಅಂದ್ಕೊಂಡೆ. ಆಗ ಯಾರೋ ಒಬ್ಬರು ಜ್ಯೋತಿಷ್ಯರು ಹೇಳಿದರು, ಯಾವುದಾದ್ರೂ ದೇವಸ್ಥಾನಕ್ಕೆ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಸೇವೆ ಕೊಟ್ಟು ಏನಾದರೂ ದೇಣಿಗೆ ಕೊಟ್ಟರೆ ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ. ನನಗೆ ಗೊತ್ತಿಲ್ಲದೆ ಇರೋದು ನಾಟ್ಯ ಸೇವೆ. ಅಲ್ಲಿ ಹೋಗಿ ನಾಟ್ಯ ಸೇವೆ ಮಾಡಿದೆ. ಅದ್ರ ಪರವಾಗಿ ಸಂಜೀವಣ್ಣ ಸಿಕ್ಕದ, ಈ ಮನೆಗೆ ವಾಪಸ್ಸು ಬಂದ. ಅದ್ರ ಜೊತೆಗೆ ದೊಡ್ಡಮ್ಮ ಆದಷ್ಟು ಬೇಗ ಹುಷಾರಾಗಲಿ ಅನ್ನೋ ಕೋರಿಕೆನೂ ಇತ್ತು ಅಂತಾಳೆ ದೇವಿ. ನೀವು ನಾಟ್ಯ ಮಾಡೋ ವಿಚಾರನ ಯಾಕೆ ಯಾರಿಗೂ ಹೇಳಲಿಲ್ಲ ಅಂತಾಳೆ rachana. ನನಗೆ ಭರತನಾಟ್ಯ ಅಂದರೆ ತುಂಬ ಭಕ್ತಿ, ದೊಡ್ಡ ನಾಟ್ಯ ಕಲಾವಿದೆ ಆಗಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಆದರೆ ಕೆಲವು ವರ್ಷಗಳ ಹಿಂದೆ ನಡೆದಿದ್ದ ಘಟನೆಯಿಂದ ನಾನು ನೃತ್ಯ ಮಾಡಬಾರ್ದು ಅನ್ನೋ ತೀರ್ಮಾನ ಬಂತು ಮನೆಯಲ್ಲಿ. ಅದ್ರ ಬಗ್ಗೆ ಮನೆಯವರಿಗೆ ಗೊತ್ತಾದರೆ ಮನೆಯವರು ಬೇಜಾರು ಮಾಡ್ಕೋತಾರೆ ಅಂತಲೇ ನಾನಿದನ್ನು ಹೇಳಲಿಲ್ಲ ಅಂತಾಳೆ ದೇವಿ. ಇಷ್ಟಕ್ಕೂ ಅವಳು ಮಾಡ್ತಿರೋದು ಅವಳಿಗೋಸ್ಕರ ಅಲ್ಲ, ಅವಳು ಸ್ವಾರ್ಥಕ್ಕೋಸ್ಕರನೂ ಅಲ್ಲ, ಸಂಜೀವ ಅಣ್ಣ ಹಾಗೂ ಪದ್ಮಜಗೋಸ್ಕರ, ಈ ಮನೆ ಒಳ್ಳೇದಕ್ಕೋಸ್ಕರ ಅಂತಾರೆ ಕನಕಾಂಬರಿ. ಈ ವಿಷಯ ನಿಮಗೆ ಗೊತ್ತಿತ್ತು, ಆದರೂ ನೀವು ನಮ್ಮಿಂದ ಈ ವಿಷಯ ಮುಚ್ಚಿಟ್ರಿ ಅಂತಾರೆ ಈಶ್ವರಚಂದ್ರ. ಅದರಿಂದ ಯಾರಿಗೆ ನಷ್ಟ ಆಗ್ತಿದೆ? ಮನೆ ಒಳ್ಳೆತಿಗೋಸ್ಕರನೇ ಮನೆ ಹೆಣ್ಮಗಳು ದೇವರಿಗೆ ಸೇವೆ ಸಲ್ಲಿಸೋದು ತಪ್ಪ ಅಂತಾರೆ ಕನಕಾಂಬರಿ. ತಪ್ಪೇನೂ ಇಲ್ಲ, ಆದರೆ ಇದ್ರ ಬಗ್ಗೆ ಗೊತ್ತಿಲ್ಲ ಅನ್ನೋದಷ್ಟೇ ಬೇಜಾರು ಅಂತಾನೆ jeeva. ಅಣ್ಣ, ನಾನು ನನಗೋಸ್ಕರ ಏನೂ ಮಾಡ್ಕೊಂಡಿಲ್ಲ, ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ ಅಂತ ಅಳ್ತಾಳೆ devi. ಇಲ್ಲಮ್ಮ devi, ನಿನ್ನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಎಲ್ಲರೂ ಒಂದಾಗಿರಬೇಕು, ಅಪ್ಪನ ಆಸೆ ಪ್ರಕಾರ ಬದುಕಬೇಕು ಅಂತ ನಾನೆಷ್ಟು ಹಂಬಲಿಸ್ತೀನೋ ನೀನು ಅಷ್ಟೇ ಹಂಬಲಿಸ್ತೀಯ. ನಿನ್ನ ಬಗ್ಗೆ ನಂದು ಯಾವುದೂ ತಕರಾರಿಲ್ಲ devi. ಇನ್ಮೇಲೆ ದೇಣಿಗೆ ಕೊಡೋದಿದ್ರೆ ಎಲ್ರಿಗೂ ಹೇಳಿಕೊಡು, ಆಗ ಯಾವ ಕನ್ಫ್ಯೂಷನ್ಸು ಇರಲ್ಲ ಅಂತಾನೆ jeeva. Thanks ಅಣ್ಣ ಅಂತಾಳೆ devi. ಬಾ devi, ಒಳಗೆ ಹೋಗೋಣ, ನಿನಗೆ ಟಯರ್ಡ್ ಆಗಿದೆ ಅಂತಾರೆ ಕನಕಾಂಬರಿ. ಒಂದು ನಿಮಿಷ ಅಂತಾಳೆ rachana. devi ನಿಂತ್ಕೋತಾಳೆ. ಯಾರಿಗೂ ಗೊತ್ತಿಲ್ಲದೆ ಹಾಗೆ ದೇಣಿಗೆ ಕೊಟ್ಟರೆ ಒಳ್ಳೇದಕ್ಕೆ, ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ನೃತ್ಯ ಸೇವೆ ಮಾಡಿದ್ರಿ ಒಳ್ಳೇದಕ್ಕೆ, ಆದರೆ ನನ್ನ ಮೇಲೆ ಯಾಕೆ ಅಟ್ಯಾಕ್ ಮಾಡಿಸಿದ್ರಿ ಅಂತಾಳೆ rachana. ಈಚೆ ಆರ್ತಿ, ರೀ ಅಕ್ಕಂಗೆ ಗಂಜಿ ಕೊಡೋಣ ಅಂತ ಹೋಗಿದ್ದೆ, ಸದ್ಯ ಆರಾಮಾಗಿ ನಿದ್ದೆ ಮಾಡ್ತಿದ್ರು ಅಂತಾರೆ. ಅವ್ರು ಸರಿಯಾಗಿ ನಿದ್ದೆ ಮಾಡದೆ ಎಷ್ಟೋ ದಿವಸ ಆಯಿತು ಆರ್ತಿ, ಅವರಿಗೆ ಡಿಸ್ಟರ್ಬ್ ಮಾಡಬೇಡ ಅಂತಾರೆ ತೇಜ. ಡ್ಯಾಡಿ ಯಾಕೆ ಹೀಗೆ ಹೇಳ್ತಿದ್ದೀರಾ? ದೊಡ್ಡಮ್ಮಂಗೆ ಏನಾಗಿದೆ? ಅವರಿಗೇನಾದರೂ ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗಿದೆಯಾ? I mean ನಿದ್ದೆ ಬರದೇ ಇರೋ ಕಾಯಿಲೆ ಅಂತಾಳೆ ನಿಧಿ. ಹಾಗೇನೂ ಇಲ್ವೇ, ಒಂದು ತಿಂಗಳ ಹಿಂದೆ ಅಂತ ಆರ್ತಿ ಹೇಳುವಾಗ ಹೇಳಬೇಡ ಅಂತ ತೇಜ ಸನ್ನೆ ಮಾಡ್ತಾರೆ. ನೀವಿಬ್ಬರು ನನ್ನಿಂದ ಏನೋ ಮುಚ್ಚಿಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ ಅಂತಾಳೆ ನಿಧಿ. ಹಾಗೆಲ್ಲ ಏನೂ ಇಲ್ಲ ಅಂತಾರೆ ಆರ್ತಿ. ನಿಜವಾಗ್ಲೂ ದೊಡ್ಡಮ್ಮಂಗೆ ಹೆಲ್ತ್ ಇಶ್ಯೂಸ್ ಇದ್ದರೆ ಹೇಳಿ ಡ್ಯಾಡ್, ಮುಚ್ಚಿಟ್ಟಷ್ಟು ಅವರಿಗೆ ಪ್ರಾಬ್ಲಮ್ ಆಗೋದು ಅಂತಾಳೆ ನೀವು ನಿಧಿ. ಅವರಿಗೆ ಸ್ವಲ್ಪ ಡಿಪ್ರೆಷನ್ ಅಮ್ಮ, rachana ಆ ಮನೇಲಿರೋದು ಸೇಫ್ ಅಲ್ಲ, ಅವಳಿಗೇನಾದರೂ ಆಗಿಬಿಡುತ್ತೆ ಅಂತ ಹೆದರ್ಕೋತಿದ್ದಾರೆ ಅಂತಾನೆ ತೇಜ. ಆ ಥರ ಡೌಟ್ ದೊಡ್ಡಮ್ಮಂಗೆ ಯಾಕೆ ಬಂತು ಅಂತಾಳೆ ನಿಧಿ. ಯಾಕೆ ಅಂತ ಗೊತ್ತಿಲ್ವೇ, ಆದರೆ ಹೆದರ್ಕೋತಾನೇ ಇದ್ದಾರೆ. ಅದಕ್ಕೆ ತಕ್ಕನಾಗೆ ನೀನು ಯಾವುದೋ ರಿಪೋರ್ಟ್ ಬಗ್ಗೆ ಹೇಳಿದ್ಯಾ, ಈಗ ನೋಡು ಅವರಿಗೆ ಜ್ವರನೇ ಬಂದಿದೆ ರೀ, ಪುರೋಹಿತರನ್ನ ಕರೆಸಿ ಒಂದು ಶಾಂತಿ ಹೋಮ ಮಾಡಿಸೋಣ, ಆಗಲೇ ಅಕ್ಕ ಸರಿ ಹೋಗೋದು ಅಂತಾರೆ ಆರ್ತಿ. ಅವರಿಗೆ ಬೇಕಾಗಿರೋದು ಹೋಮ ಅಲ್ಲ, ಸೈಕಿಯಾಟ್ರಿಸ್ಟ್ ಕನ್ಸಲ್ಟೇಷನ್ ಅಂತಾಳೆ ನಿಧಿ. ಶ್ಶ್, ಮೆತ್ತಗೆ, ಅವರಿಗೇನಾದರೂ ಕೇಳಿಸ್ಬಿಟ್ಟಿತ್ತು, ಅವ್ರ ಮುಂದೆ ಹೀಗೆಲ್ಲ ಹೇಳಬೇಡ, ಬೇಜಾರು ಮಾಡ್ಕೋತಾರೆ ಅಂತಾನೆ ತೇಜ. ಹಾಗಂತ ಹಾಗೆ ಬಿಟ್ಟರೆ ಕಾಯಿಲೆ ಇನ್ನೂ ಜಾಸ್ತಿ ಆಗುತ್ತೆ ಅಂತಾಳೆ ನಿಧಿ. ಅಕ್ಕಂಗೆ ಯಾವ ಕಾಯಿಲೆನೂ ಇಲ್ಲ, ಚೆನ್ನಾಗೇ ಇದ್ದಾರೆ, ಅವ್ರಿಗೆ ಯಾವ ಟ್ರೀಟ್ಮೆಂಟು ಬೇಕಾಗಿಲ್ಲ ಅಂತ ಆರ್ತಿ ಹೋಗ್ತಾರೆ. ಅಯ್ಯೋ, ಔಷಧಿ ಬಗ್ಗೆ ಅಕ್ಕಂಗೆ ಹೇಳಲೇ ಇಲ್ವಲ್ಲ ನಾನು, ದೊಡ್ಡಮ್ಮ ಹೇಳಬೇಡ ಅಂದಿದ್ದಾರೆ. ನನ್ನ ಕೈಲಿ ನಾನೊಬ್ಬ ಫ್ಯೂಚರ್ ಡಾಕ್ಟರ್, ಒಬ್ಬನ ಡ್ಯಾಮೇಜ್ ಮಾಡೋ ತರಹ ಮೆಡಿಸಿನ್ ಯೂಸ್ ಆಗ್ತಿದೆ ಅಂದರೆ ಅದನ್ನು ಹೇಳಲೇಬೇಕು. ಆ ಮನೇಲಿ ಈ ಮೆಡಿಸಿನಿಂದ ಯಾರು ಸಫರ್ ಆಗ್ತಿದ್ದಾರೋ ಅಕ್ಕಂಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಫೋನ್ ಮಾಡಿ ಬ್ಯುಸಿ ಇದ್ದಾಳೇನೋ, ಕಾಲ್ ಬ್ಯಾಕ್ ಮಾಡಿದರೆ ಮಾತಾಡ್ತೀನಿ ಅಂತಾಳೆ ನಿಧಿ. ಈಚೆ ಈಶ್ವರ್ಚಂದ್ರ, rachana ಏನು ಹೇಳ್ತಿದ್ಯಮ್ಮ ನೀನು, ನಿನ್ನ ಮೇಲೆ devi ಅಟ್ಯಾಕ್ ಮಾಡಿಸಿದ್ಲಾ ಅಂತಾರೆ. ಹೌದು ಮಾವ ಅಂತಾಳೆ rachana. ಅಯ್ಯೋ ದೇವ್ರೆ, ನನಗೆ ತಲೆ ಸುತ್ತು ಬರ್ತಿದೆ, ಏನು ನಡೀತಿದೆ ಇಲ್ಲಿ ಈ ಮನೇಲಿ ಅಂತಾರೆ ಭಾಮಿನಿ.
ಮಾವ, ನಮ್ಮ ಕಂಪ್ನಿ ಅಕೌಂಟಿಂದ ದೇವಸ್ಥಾನದ ಅಕೌಂಟ್ಗೆ ದೇಣಿಗೆ ಹೋಗ್ತಿದೆ ಅಂತ ಗೊತ್ತಾದ ತಕ್ಷಣ ನಾನು ನಿಮ್ಮ ಮಗನು ಆ ದೇವಸ್ಥಾನಕ್ಕೆ ಹುಡ್ಕೊಂಡು ಹೋದ್ವಿ. ವಿಚಾರಿಸಿದಾಗ ಗೊತ್ತಾಯಿತು ಅಲ್ಲೊಬ್ಳು ಹೆಣ್ಮಗಳು ಬಂದು ನೃತ್ಯ ಮಾಡ್ತಾಳೆ, ದೇಣಿಗೆ ಕೊಡ್ತಾಳೆ ಅಂತ. ಯಾರವಳು ಅಂತ ಇನ್ವೆಸ್ಟಿಗೇಷನ್ ಮಾಡುವಾಗ ಇವತ್ತು ಆ ಹೆಣ್ಮಗಳು ದೇವಸ್ಥಾನಕ್ಕೆ ಬಂದು ನೃತ್ಯ ಮಾಡ್ತಾಳೆ ಅನ್ನೋ ವಿಷಯ ಗೊತ್ತಾಯಿತು. ನಾನು ಅವಳನ್ನು ಹಿಡಿಬೇಕು ಅಂತ ಪ್ರಯತ್ನ ಪಟ್ಟೆ, ಆದರೆ ಅವಳು ತಪ್ಪಿಸ್ಕೊಂಡು ಓಡಿ ಹೋದ್ಲು. ಅವಳನ್ನು ಚೇಸ್ ಮಾಡೋಕೆ ಹೋದಾಗ ಹಿಂದಿನಿಂದ ಯಾರೋ ಬಂದು ರಾಡಲ್ಲಿ ಸರಿಯಾಗಿ ಹೊಡೆದ್ರು. ನಾನು ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ದೆ ಅಂತಾಳೆ rachana. ಅಂದರೆ ಅವತ್ತು ರಾತ್ರಿ ಜಾರ್ ಬಿದ್ದು ತಲೆಗೆ ಪೆಟ್ಟು ಬಿತ್ತು ಅಂತ ಬಂದ್ರಲ್ಲ, ಇದು ಅದೇನಾ ಅಂತಾರೆ ಭಾಮಿನಿ. ಹೌದು ಅತ್ತೆ, ಅದು ದೇವಿನೇ ಅಂತ ನನಗೆ ಗೊತ್ತಿರಲಿಲ್ಲ. ಹೇಳಿ devi, ನನ್ನ ಮೇಲೆ ಯಾಕೆ ಅಟ್ಯಾಕ್ ಮಾಡಿಸಿದ್ರಿ ಅಂತಾಳೆ rachana. ಅತ್ತಿಗೆ ನಾನು ಯಾಕೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿಸ್ಲಿ, ನಿಮ್ಮಿಂದ ಮನೆಯವರು ಯಾರಿಗೂ ಗೊತ್ತಾಗಬಾರ್ದು ಅಂತ ತಪ್ಪಿಸ್ಕೊಂಡು ಓಡಿ ಹೋದೆ ಅಷ್ಟೇ. ಇಲ್ಲಿ ನೋಡಿ, ಅಟ್ಯಾಕ್ ಬಗ್ಗೆ ನನಗೆ ಗೊತ್ತಿಲ್ಲ ಅಂತಾಳೆ devi. ಹಾಗಿದ್ರೆ ರಚನಾನ ಹೊಡೆದಿದ್ದು ಇನ್ಯಾರು ಅಂತಾನೆ jeeva. ಅಣ್ಣ, ಆ ದೇವಸ್ಥಾನದ ಸುತ್ತ ಕುಡುಕರೆಲ್ಲ ಓಡಾಡ್ತಾರೆ ಅಂತ ನಾನು ಪ್ರೈವೇಟ್ ಸೆಕ್ಯೂರಿಟಿನ ಅರೇಂಜ್ ಮಾಡಿ ಅಲ್ಲಿ ನೃತ್ಯ ಮಾಡ್ತಿದ್ದಿದ್ದು. ಬಹುಶಃ ಕೇಡಿಗಳು ಯಾರಾದರೂ ಒಡವೆ ಹಣ ದೋಚೋಕ್ಕೆ ಅವ್ರ ಮೇಲೆ ಅಟ್ಯಾಕ್ ಮಾಡಿರ್ಬೋದು ಅಷ್ಟೇ ಅಂತಾಳೆ devi. devi ಸುಳ್ಳು ಹೇಳ್ತಿದ್ದಾಳೆ, ನನ್ನ ಕಟ್ಟಾಕಿದ್ದು ಇವಳು ಸೆಕ್ಯೂರಿಟಿ ಅವರೇ. ಅದನ್ನು ಹೇಳಿದರೆ jeeva ಕೋಪ ಮಾಡಿಕೊಂಡು ದೇವಿನ ಹೊಡೆದೇ ಬಿಡ್ತಾರೆ. ಆವಾಗ ಸಾಕಷ್ಟು ವಿಷಯನ ಕಂಡುಹಿಡಿಯೋದಕ್ಕೆ ಅದು ತಡೆಗೋಡೆ ಆಗ್ಬೋದು. ಅದು ಅಲ್ಲದೆ ಅಮ್ಮನ ಹೆದರಿಸ್ತಾ ಇರೋದು ಇವಳೇ ಅಂತ ನನಗೀಗ ಗೊತ್ತಾಗ್ತಿದೆ. ಅದರ ಹಿಂದಿನ ಕಾರಣನೂ ನಾನು ತಿಳ್ಕೊಳ್ಳೇಬೇಕು. ಗಲಾಟೆ ಹೆಚ್ಚಾದಷ್ಟು ಸತ್ಯದಿಂದ ನಾನು ದೂರ ಆಗ್ಬಿಡ್ತೀನಿ ಅಂತ rachana ಯೋಚನೆ ಮಾಡ್ತಾಳೆ. rachana, ಯಾರೋ ಕಳ್ಳರು ದಾಳಿ ಮಾಡಿರ್ಬೋದು ಅಂತ devi ಹೇಳ್ತಿದ್ದಾಳಲ್ವಾ ಅಂತಾನೆ jeeva. ಇರ್ಬೋದು ಅಂತಾಳೆ rachana. ವಿವರಣೆ ಎಲ್ಲ ಮುಗೀತಾ, ಹೊರಡ್ಬೋದಾ ಅವಳು ಅಂತಾರೆ ಕನಕಾಂಬರಿ ಅತ್ತೆ. ಅತ್ತೆ, ಯಾಕೆಷ್ಟು ಅವಸರ, ದೇವಿಗೆ ಇನ್ನೂ ಶಿಕ್ಷೆನೇ ಆಗಿಲ್ಲ. ಈ ಮನೇಲಿ ಯಾರು ತಪ್ಪು ಮಾಡಿದರೂ ಶಿಕ್ಷೆ ಅನ್ನೋ ನಿಯಮ ಇದೆ ತಾನೇ. ದೇಣಿಗೆ ಕೊಟ್ಟು ನೃತ್ಯ ಸಲ್ಲಿಸ್ತಾ ಇದ್ದಿದ್ದು ಒಳ್ಳೆ ಉದ್ದೇಶಕ್ಕೆ, ಆದರೂ ಮನೆಯವರು ಯಾರಿಗೂ ಗೊತ್ತಿಲ್ಲದೆ ಮಾಡ್ತಾ ಇದ್ದಿದ್ದು ತಪ್ಪು ತಾನೇ ಅಂತಾಳೆ rachana. ಕರೆಕ್ಟ್, ತಪ್ಪೇ ಇದು, ಶಿಕ್ಷೆ ಆಗಲೇಬೇಕು ಅಂತಾರೆ ಈಶ್ವರಚಂದ್ರ. ಅಲ್ಲರಪ್ಪ, ಅವಳು ಅವಳಿಗೋಸ್ಕರ ಏನನ್ನೂ ಮಾಡಿಲ್ಲ ಅಂತಾರೆ ಕನಕಾಂಬರಿ. ರಚನಾನು ಶೂಟಿಂಗಿಗೆ ಹೋಗಿದ್ದು ಅವರಿಗೋಸ್ಕರ ಅಲ್ಲ, ಒಬ್ಬ ಪ್ರೊಡ್ಯೂಸರ್ನ ಉಳಿಸೋದಿಕ್ಕೆ ಹೋಗಿದ್ದು ಅಂತಾನೆ ಬಾಲ. ರೂಲ್ಸ್ ಅಂದಮೇಲೆ ಎಲ್ರಿಗೂ ಒಂದೇ ಶಿಕ್ಷೆ ಅನುಭವಿಸಲೇಬೇಕು ಅಂತಾನೆ ಕಪಿಲ್. ನೀವೇನೇ ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕ್ಕೆ ತಯಾರಾಗಿದ್ದೀನಿ ಹೇಳಿ ಅಂತಾಳೆ devi. ನೀವು ಮಾಡಿರೋದು ಎರಡು ತಪ್ಪು, ದೇಣಿಗೆ ಕೊಟ್ಟಿರೋದು, ಡ್ಯಾನ್ಸ್ ಮಾಡಿರೋದು. ಮೊದಲನೇ ಶಿಕ್ಷೆಯಾಗಿ ಮನೆ ನಿಯಮನ ಮೀರಿ ನೀವು ಡ್ಯಾನ್ಸ್ ಮಾಡಿರೋದಕ್ಕೆ ಇನ್ನು ಒಂದು ವಾರ ನೀವು ಗೆಜ್ಜೆ ಕಟ್ಟೋ ಹಾಗಿಲ್ಲ. ಆ ಗೆಜ್ಜೆಗಳನ್ನು ಬಿಚ್ಚಿಟ್ಟು ಕೊಡಿ ನನಗೆ. ಆ ಶಿಕ್ಷೆ ಕಾಲ ಮುಗಿಯೋ ತನಕ ಆ ಗೆಜ್ಜೆಗಳು ನನ್ನ ಹತ್ರ ಇರುತ್ತೆ ಅಂತಾಳೆ rachana. ಈಚೆ ರಾಣ ಕಾರಲ್ಲಿ ಕೂತಿರ್ತಾನೆ. ಆಗ ಒಬ್ಬ ಡೀಲರ್ ಕಾರಲ್ಲಿ ಕೂತ್ಕೊಂಡು ಸ್ವೀಟ್ ಬಾಕ್ಸ್ ತಂದಿದ್ದೀರಾ ಅಂತಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಸ್ವೀಟ್ ಸಿಗ್ತಿಲ್ಲ ಸರ್, ಅದಕ್ಕೆ ನಾನು ನಿಮ್ಮ ಅಮೌಂಟ್ನ ವಾಪಸ್ ಕೊಡ್ತೀನಿ ಅಂತ ಹಣನ ಕೊಡ್ತಾನೆ ರಾಣ. ಏನಿದು, 5 ಲಕ್ಷ ಇದೆ, ನಾನು ನಿಮಗೆ ಕೊಟ್ಟಿರೋದು 50 ಲಕ್ಷ ಅಂತಾರೆ ಅವರು. ಸರ್ ನಿಧಾನ ಕೊಟ್ಬಿಡ್ತೀನಿ ಸರ್ ಅಂತಾನೆ ರಾಣ. ಹಲೋ ಬಾಸ್, ನಾನು ನಿಮ್ಮ ಹತ್ರ ಚಂದ ವಸೂಲಿ ಮಾಡೋಕ್ಕೆ ಬಂದಿಲ್ಲ, ನಿಧಾನಕ್ಕೆ ಕೊಡ್ತೀನಿ ಅನ್ನೋದಕ್ಕೆ. ಒಂದು ಗೋಲ್ಡ್ ಕೊಡಬೇಕು ಅಥವಾ ಫುಲ್ ಅಮೌಂಟ್ ಸೆಟ್ಲ್ಮೆಂಟ್ ಮಾಡಬೇಕು, ಅದು ಬಡ್ಡಿ ಸಮೇತ ಅಂತಾರೆ ಅವರು. ಬಡ್ಡಿನಾ ಅಂತಾನೆ ರಾಣ. ಫ್ರೀಯಾಗಿ ಕೊಡೋಕೆ ನೀವೇನು ನಮ್ಮ ಭಾವ ಮೈದುನನ? ಈ 5 ಲಕ್ಷ ತಗೊಂಡೋಗಿ ನಮ್ಮ ಬಾಸ್ಗೆ ಕೊಟ್ಟರೆ ಇದೇನಾ ನೀನು ಮಾಡುವ ವ್ಯವಹಾರ ಅಂತ ಮುಖಕ್ಕೆ ಎಸಿತಾರೆ. ಫುಲ್ ಅಮೌಂಟ್ ಸೆಟ್ಲ್ ಮಾಡಿ ಅಂತಾರೆ ಅವರು. ಸರ್, ನನ್ನ ಹತ್ರ ಅಷ್ಟೊಂದು ದುಡ್ಡು ಇದ್ದಿದ್ದರೆ ನಿಮ್ಮ ಹತ್ರ ಬೈಸ್ಕೊಂಡು ನಾನು ಸುಮ್ಮನೆ ಕೂರ್ತಿದ್ನಾ? ನಾನು ತುಂಬ ಪ್ರಾಬ್ಲಮ್ನಲ್ಲಿದ್ದೀನಿ ಸರ್. ನಾನು ಈ 5 ಲಕ್ಷ ಅರೇಂಜ್ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ನನಗೆ ಸ್ವಲ್ಪ ದಿನ ಟೈಮ್ ಕೊಡಿ, ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡ್ತೀನಿ ಪ್ಲೀಸ್ ಅಂತಾನೆ ರಾಣ. ಬಾಸ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅವರಿಗೆ ಕೋಪ ಬಂದರೆ ನಿಮ್ಮ ಅಂಗಡಿ ಮುಂದೆ ಬಂದು ಚೇರ್ ಹಾಕ್ಕೊಂಡು ಕೂತ್ಕೋತಾರ್ರಿ, ಬೇಕಾ ಈ ಅವಮಾನ ಎಲ್ಲ ನಿಮಗೆ ಅಂತಾರೆ ಅವರು. ಇದೊಂದು ಸಲ ಎಕ್ಸ್ಕ್ಯೂಸ್ ಕೊಟ್ಟು ಬಿಡಿ ಪ್ಲೀಸ್, ನನ್ನ ಸೇವ್ ಮಾಡಿ ಅಂತಾನೆ ರಾಣ. ಬಹಳ ವರ್ಷದಿಂದ ನಮ್ಮ ಜೊತೆ ವ್ಯವಹಾರ ಮಾಡ್ತಿದ್ದೀರಾ, 15 ದಿನ ಟೈಮ್ ಕೊಡ್ತೀನಿ, ಅಷ್ಟರಲ್ಲೇ ಅರೇಂಜ್ ಮಾಡಿ, ಅದಕ್ಕೆ ಮೇಲೆ ಆಗಲ್ಲ ಅಂತ ಅವರು ಹೋಗ್ತಾರೆ. ಇಂಥವ್ರ ಕಾಲು ಹಿಡಿಯೋ ಪರಿಸ್ಥಿತಿ ಬಂತಲ್ಲ ರಾಣ ನಿನಗೆ. ಆ ಸಂಜೀವ ಅಂಗಡಿಗೆ ವಾಪಸ್ ಬರಲೇ ಇದ್ದಿದ್ದರೆ ಬಂಗಾರನ ಎಸ್ಬಿಟ್ಟು ಉಗ್ದು ಕಳಿಸ್ತಿದ್ದೆ, ಆದರೆ ಈ ಸಂಜೀವ ಬಂದು ಎಲ್ಲ ಹಾಳು ಮಾಡಿಬಿಟ್ನಲ್ಲ, ಸಂಜೀವ ಮುಟ್ಟು ನೋಡ್ಕೊಳ್ಳೋ ರೀತಿ ಕೊಡ್ತೀನೋ ನಿನಗೆ ಅಂತಾನೆ ರಾಣ. ಈಚೆ rachana ಗೆಜ್ಜೆ ಕೊಡಿ ಅಂತಾಳೆ. devi ಗೆಜ್ಜೆನ ಬಿಚ್ಚಿ ಕೊಡ್ತಾಳೆ. ಡ್ಯಾನ್ಸ್ ಮಾಡಿದ್ದಕ್ಕೆ ಶಿಕ್ಷೆ ಆಯಿತು, ಇನ್ನು ದೇಣಿಗೆ ಕೊಟ್ಟಿದ್ದಕ್ಕೆ ಅಂತಾನೆ ಬಾಲ. ಬಾಲ ಅದು ಮನೆ ಮಂದಿ ಒಳ್ಳೇದಕ್ಕೆ ಅಲ್ವೇನೋ ಅಂತಾನೆ jeeva. 5 ಲಕ್ಷ ಏನು ಕಡಿಮೆ ಅಮೌಂಟ್ ಸಂಜೀವ, ಅದನ್ನು ದುಡಿಬೇಕಾದ್ರೆ ನಾವು ಗಂಟ್ಲು ಹರ್ಕೊಂಡು ಅದೆಷ್ಟು ಒಡವೆಗಳನ್ನು ಜನರಿಗೆ ಮಾರಬೇಕಾಗುತ್ತೆ ಗೊತ್ತಾ ಅಂತಾರೆ ಈಶ್ವರಚಂದ್ರ. ಆ ದುಡಿಮೆ ಬಗ್ಗೆ ಗೊತ್ತಾಗಬೇಕು ಅಂದರೆ ಅಟ್ಲೀಸ್ಟ್ ಒಂದು ದಿನನಾದರೂ ಕೆಲಸಕ್ಕೆ ಹೋಗಿ ದುಡ್ಡು ಸಂಪಾದನೆ ಮಾಡಿ ನಮಗೆ ತಂದು ಕೊಡಬೇಕು ಅಂತಾಳೆ rachana. ಏನು ನನ್ನ ಮಗಳು ಕೆಲಸಕ್ಕೆ ಹೋಗಬೇಕಾ, ಅದೆಲ್ಲ ಆಗಲ್ಲ, ನಾನು ಒಪ್ಪಲ್ಲ ಅಂತಾರೆ ಕನಕಾಂಬರಿ. ನಾನು ಒಪ್ಪಲಿಲ್ಲ, ಆದರೆ ನಾನು ಶಿಕ್ಷೆ ಅನುಭವಿಸಿದೆ ತಾನೇ ಅಂತಾನೆ ಕಪಿಲ್. ಅಲ್ವಾ ಮತ್ತೆ, ರೂಲ್ಸ್ ಆರ್ ರೂಲ್ಸ್ ಅಂತಾರೆ ಭಾಮಿನಿ. ಸರಿ ಆಯಿತು, ನಾನು ಕೆಲಸಕ್ಕೆ ಹೋಗಿ ಬರ್ತೀನಿ ಅಂತಾಳೆ devi. ಅಂದರೆ ಇವತ್ತೇ ಹೋಗ್ತೀಯಾ ಅಂತಾರೆ ಈಶ್ವರಚಂದ್ರ. ಇವತ್ತು ಬೇಡ, ಅವಳು ಟಯರ್ಡ್ ಆಗಿದ್ದಾಳೆ, ನಾಳೆ ಹೋಗಲಿ ಅಂತಾರೆ ಕನಕಾಂಬರಿ. devi ಕೆಲಸಕ್ಕೆ ಹೋಗೋದು ನನಗಿಷ್ಟ ಇಲ್ಲ, ಮನೆ ನಿಯಮ ಅಂತ ಒಪ್ಪಿದ್ದೀನಿ, ನಾಳೆನೇ ಹೋಗಲಿ ಅಂತಾನೆ jeeva. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಆಗ rachana ದೇವಿನ ನೋಡ್ತಾ, ಹೊರ ಜಗತ್ತಿಗೆ ಕಾಣೋ ಮುಖ ಒಂದಾದರೆ ಕಾಣದೇ ಇರೋ ಮುಖ ಇನ್ನೊಂದಿದೆ ನಿನಗೆ, ಇಷ್ಟರಲ್ಲೇ ಎಲ್ಲನೂ ಬಯಲು ಮಾಡ್ತೀನಿ ಅಂತ ಯೋಚನೆ ಮಾಡ್ತಾಳೆ. ನನ್ನ ತಂಟೆಗೆ ಬಂದಿದ್ದಕ್ಕೆ ತಲೆಗೆ ರಾಡ್ ಏಟ್ಬಿತ್ತು ನಿನಗೆ, ಅಂಥದ್ರಲ್ಲಿ ಇವತ್ತು ನನ್ನ ಎಲ್ಲರ ಮುಂದೆ ತಲೆ ತಗ್ಸೋ ಹಾಗೆ ಮಾಡಿದ್ಯಾ, ಶಿಕ್ಷೆ ಕೊಟ್ಟಿದ್ಯಾ ಅಂದಮೇಲೆ ಅದೇ ಪರಿಣಾಮ ಎಷ್ಟು ಭಯಂಕರ ಆಗಿರುತ್ತೆ ಅನ್ನೋದು ಇಷ್ಟರಲ್ಲೇ ನಿನಗೆ ಗೊತ್ತಾಗುತ್ತೆ ಅಂತ devi ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.